ಯೋ ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಮಿಥುನ ರಾಶಿಯವರ ಮದುವೆಯ ಬಗ್ಗೆ ಮಾತಾಡ್ಕೊಳ್ಳೋಣ. ಯಾಕಂದರೆ ಸುಮಾರು ಜನ ಮಿಥುನ ರಾಶಿಯ ಮದುವೆಯ ಬಗ್ಗೆ ಹೇಳಿ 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 ಅಂತ ಕೇಳ್ತಾ ಇದ್ರಿ. ಖಂಡಿತವಾಗಿ ಈ ದಿನ ಮದುವೆಗೆ ಯೋಗಕರವಾದ ರಾಶಿಗಳು ಯಾವುವು ಅಂದರೆ, ಮಿಥುನ ರಾಶಿಯವರು ಒಂದು ಹೆಣ್ಣಾಗಿರಲಿ ಗಂಡಾಗಿರಲಿ, ಅವರು ಯಾವ ರಾಶಿಯನ್ನು ಮದುವೆ ಮಾಡಿಕೊಂಡ್ರೆ ತುಂಬ ಉತ್ತಮ ಆಗುತ್ತೆ, ಆ ವಿಷಯದ ಬಗ್ಗೆ ಈ ದಿನ ಚರ್ಚೆ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಸಮಸ್ತ ಮಿಥುನ ರಾಶಿಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಅದೇ ರೀತಿಯಾಗಿ ನಮ್ಮ ಗುರುರಾಯರು ನಿಮಗೆ ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ, ಹಾಗಾದರೆ ಮಿಥುನ ರಾಶಿಯವರ ಮದುವೆಯ ಯೋಗಕರವಾದ ರಾಶಿಗಳು ಯಾವ ಯಾವುವು ಅದೆಲ್ಲವನ್ನು ತಿಳ್ಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ಮದುವೆ ಅನ್ನೋ ಒಂದು ಕಾನ್ಸೆಪ್ಟ್ ಅಂತ ಬರೋದಾದರೆ, ಅಥವಾ ಮದುವೆ ಯೋಗ ಕೂಡಿ ಬರುವಂಥದ್ದಾದರೆ, ನಿಮಗೆ ಹೆಚ್ಚು ಕಡಿಮೆ 28ರಿಂದ 32ನೇ ವರ್ಷ, ಅಂದರೆ 28ರಿಂದ 32 ಈ ಏಜ್ನಲ್ಲಿ ನಿಮಗೆ ಮದುವೆ ಆಗುವಂಥದ್ದಾಗುತ್ತೆ. ಒಂದು ವೇಳೆ 28ರಿಂದ 32 ಆಗದೇ ಇದ್ದರೆ 33ರಿಂದ 35ಕ್ಕಾಗುತ್ತೆ. ಈ ಎರಡು ಯಾಕೆ ಅಂತೇಳಿದರೆ, 28ರಿಂದ 32 ಕೆಲವೊಂದು ಈ ಮೃಗಶಿರ, ಆರಿದ್ರ, ಪುನರ್ವಸು ಈ ಒಂದು ನಕ್ಷತ್ರಗಳು ಏನೇನಿದೆಯಲ್ಲ ಅದರಲ್ಲಿ ಮೃಗಶಿರ ಮತ್ತು ಆರಿದ್ರದವರಿಗೆ ಈ 28ರಿಂದ 32 ವರ್ಷದಲ್ಲಿ ಮದುವೆ ಆಗೋದುಂಟು. ಈ ಪುನರ್ವಸು ಏನಿದೆಯಲ್ಲ ಅವರಿಗೆ ಸ್ವಲ್ಪ ಡಿಲೇ ತೋರಿಸುತ್ತೆ, ಅಂದರೆ 33ರಿಂದ 35 ಅವರಿಗೂ ಮದುವೆ ಆಗುತ್ತೆ. ಬಟ್ ಏನಂದರೆ 33ರಿಂದ 35. ಈ ಮೃಗಶಿರ ಆರಿದ್ರ ನಕ್ಷತ್ರದವರಿಗೆ ಮಾತ್ರ 28ರಿಂದ 32, ಈ ಎರಡು ಕಾಂಬಿನೇಷನಲ್ಲಿ ಮಿಥುನ ರಾಶಿಯವರ ಮದುವೆ ನಡೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವರಿಗೆ ಮದುವೆ ಬಗ್ಗೆ ಆಸಕ್ತಿ ಇಲ್ಲ ಅಂತಲ್ಲ, ಅತಿಯಾದ ಆಸಕ್ತಿ. ಇವರಿಗೆ ಒಂಥರ ಮದುವೆ ಅಂದರೆ ವೈಭವಪೂರಿತವಾಗಿರಬೇಕು, ಸಿಂಪಲ್ಲಾಗಿ ಇವ್ರು ಇಷ್ಟಪಡಲ್ಲ. ಮಿಥುನ ರಾಶಿಯವರು ಮದುವೆ ಮಾಡ್ಕೊಂಡ್ರೆ ತುಂಬ ವರ್ಣರಂಜಿತವಾಗಿ ಈ ಸಿನಿ ಆ್ಯಕ್ಟರು ಅಥವಾ ಈ ದೊಡ್ಡ ದೊಡ್ಡ ಶ್ರೀಮಂತರು ಮಾಡ್ಕೊಳ್ತಾರಲ್ಲ, ಆ ರೀತಿಯಲ್ಲಿ ಇವರಿಗೆ ಕನಸು, ನಾನು ಈ ರೀತಿ ಮದುವೆ ಆಗಬೇಕು, ನನಗೂ ಎಲ್ಲರ ಜೊತೆ ಬೆರಿಬೇಕು, ಸಿಂಪಲ್ ಸಿಟಿ ಇರಲ್ಲ ಇವ್ರದ್ದು. ಏನಂದರೆ ಒಂಥರ ರಾಜನ ಮದುವೆ ರೀತಿಯಲ್ಲಿ ವೈಭವಪೂರಿತವಾಗಿ ಇರಬೇಕೆಂಬುದು ಒಂದು ಕನಸು. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಮಿಥುನ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಇನ್ನೊಂದು ವಿಶೇಷ ಏನಂದರೆ, ಮದುವೆ ಯೋಗ ಬೇಗ ಕೂಡಿ ಬರುತ್ತೆ. ಇವ್ರದ್ದು ಏನಂದರೆ ಒಂದು ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದು ಒಂದಿರುತ್ತೆ ಮನಸ್ಸಿನಲ್ಲಿ, ಅದು ಹೆಣ್ಣಿರಲಿ ಗಂಡಿರಲಿ. ಇಲ್ಲಿ ಇತ್ತೀಚೆಗೆ ಏನಾಗ್ತಾ ಇದೆ, ಮಿಥುನ ರಾಶಿಯವರಿಗೆ ಈ ಕೆಲಸದ ಬಗ್ಗೆ ಜಾಸ್ತಿ ಫೋಕಸ್ ಆಗ್ತಾ ಇದ್ದಾರೆ ಇವರು. ಮದುವೆಯನ್ನು ಸ್ವಲ್ಪ ಎಲ್ಲೋ ಕಡಿಮೆ ಇಲ್ಲ, ಹಾಗೇನಿಲ್ಲ. ನಮ್ಮ ಪ್ರಕಾರ ಏನಂದರೆ ಆ ಮದುವೆ ಆಗೋದಕ್ಕೋಸ್ಕರನೇ ಇವರು ಕೆಲಸನ ಬೇಗ ಹುಡುಕ್ತಾರೆ. ಕೆಲವರು ಅಂತಿರ್ತಾರೆ ನನ್ನ ಮಗ ಎಲ್ಲ ಅದು ಮಾಡ್ತಾನೆ ಇದು ಮಾಡ್ತಾನೆ, ಇಲ್ಲ, ಅವರಿಗೆ ಆ ಒಂದು ಮದುವೆ ಬೇಗ ಆಗಬೇಕಂತಲೇ ಇವರು ಬೇಗ ಕೆಲಸ ಹುಡ್ಕೊಂಡ್ಬಿಡ್ತಾರೆ. ಆದರೆ ಮನೆಯವ್ರಿಗೆ ಗೊತ್ತಿರಲ್ಲ, ನನ್ನ ಮಗ ಬೇಡ ಅಂತಾನೆ, ನನ್ನ ಮಗಳು ಬೇಡ ಅಂತಾಳೆ. ಹಾಗೇನಿಲ್ಲ, ನೀವು ಬೇಕಾದ್ರೆ ನಾಳೆನೇ ರೆಡಿ ತಂದು ಕೂಡಿಸಿ, ನೀ ಹೆಂಗೆ ಹೇಳ್ತೀಯ ಹೆಂಗೆ ಅಮ್ಮ ಅಂತ ಹೇಳ್ಬಿಡ್ತಾರೆ, ಅಥವಾ ನೀ ಹೆಂಗೆ ಹೇಳ್ತೀಯ ಹೆಂಗೆ ಅಪ್ಪ ಅಂತ ಹೇಳ್ಬಿಡ್ತಾರೆ. ಅಂದರೆ ಇವರು ಸೀಕ್ರೆಟನ್ನು ಇವರು ಜಾಸ್ತಿ ಡಿಸ್ಪೋಸ್ ಮಾಡಲ್ಲ ಇವರು ಮಿಥುನ ರಾಶಿಯವರು. ಅವರಾಗೆ ತಿಳ್ಕೊಂಡು ಮಾಡಲಿ ಬಿಡು ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಸೀಕ್ರೆಟ್ ಏನಂದರೆ ಇವ್ರದ್ದು ನಾವೇ ರಿವೀಲ್ ಮಾಡಿಬಿಡ್ತೀವಿ. ಈ ಮದುವೆ ಬೇಗ ಆಗಬೇಕು ಅನ್ನೋದಕ್ಕೆ ಇವರು ಬೇಗ ಕೆಲಸ ಹುಡ್ಕೊಳ್ತಾರೆ ಅಷ್ಟೇ. ಮಿಥುನ ರಾಶಿಯವರು ತುಂಬ ಚಾಣಕ್ಯ ಇವರು, ಅಂಥ ಕಡಿಮೆಯ ಒಂದು ರಾಶಿ ಅಲ್ಲ ಇವರು. ಎಲ್ಲರ ರೀತಿ ಬೇರೆ ರಾಶಿ, ಇವ್ರದ್ದೇ ಒಂಥರ ಡಿಫ್ರೆಂಟ್. ಬಟ್ ಇರಲಿ, ಆದರೆ ಇವರು ಬೇಗ ಕೆಲಸ ಹುಡ್ಕೊಳ್ತಾ ಇರೋದನ್ನು ಬೇಗ ಮದುವೆ ಆಗ್ಬಿಡ್ತಾರೆ. ಅದೇ ಅಷ್ಟೇ ಕಾಂಬಿನೇಷನ್ ಎರಡೇ, 28ರಿಂದ 32 ಇಲ್ಲ 33ರಿಂದ 35, ಇವೆರಡರಲ್ಲಿ ಮದುವೆ ಆಗಲೇಬೇಕು ಇವರಿಗೆ. 28ರಿಂದ 35ನೇ ವರ್ಷದೊಳಗೆ ಆಗೋ ಹೀಗೋ ಏನೋ ಒಟ್ಟಿನಲ್ಲಿ ಮದುವೆ ಆಗುತ್ತೆ. ಇತ್ತೀಚೆಗೆ ಬಿಡಿ ಸ್ವಲ್ಪ ಏನೋ ತೊಂದರೆ ಇದೆ, ಕನ್ಯೆಗಳ ಒಂದು ಅಭಾವ, ಆ ರೀತಿ ಈ ರೀತಿ ಏನೇನೋ ನಡೀತಾ ಇದೆ. ಬಟ್ ಒಂದು ಓವರಾಲ್ ಆಗಿ ತೊಗೊಳೋದಾದರೆ 28ರಿಂದ 35ನೇ ವರ್ಷದೊಳಗಾಗಿ ಆಗುತ್ತೆ ಮದುವೆ. ಇನ್ನು ಯೋಗಕರವಾದ ರಾಶಿಗಳು ಯಾವುವು? ಈ ಮಿಥುನ ರಾಶಿಯವರು ಯಾವ ರಾಶಿಯವರನ್ನು ಮದುವೆ ಆದರೆ ತುಂಬ ಉತ್ತಮ, ಇವರಿಗೆ ಅನುಕೂಲಕರವಾಗಿರುತ್ತೆ ಅಂತ ನೋಡೋದಾದರೆ ಅದರಲ್ಲಿ ಮೊದಲನೇ ರಾಶಿ ಅಂತ ಹೇಳೋದಾದರೆ ತುಲಾ ರಾಶಿ. ಈಗ ತುಲಾ ರಾಶಿ ಅದು ಎಣ್ಣೆ ಅಂದರೆ ಹೆಣ್ಣಿರಲಿ ಗಂಡಿರಲಿ ತುಲಾ ರಾಶಿಯವರು ನೀವು ಆಯ್ಕೆ ಮಾಡಿಕೊಂಡ್ರೆ ತುಂಬ ಉತ್ತಮ. ಇಲ್ಲಿ ತುಲಾ ರಾಶಿಯವ್ರದ್ದು ಏನಂದರೆ ಒಂದು ಸ್ವಲ್ಪ ನಿಮಗೆ ಅನುಕೂಲಕರವಾಗಿರುತ್ತೆ. ಅಂದರೆ ಈ ತುಲಾ ರಾಶಿಯವರು ಸ್ವಲ್ಪ ಎಲ್ಲೋ ಅವರು ಮಡಿವಂತಿಕೆ ಅಂತ ಇರ್ತಾರೆ, ಅವರು ತಮ್ಮ ಸೀಕ್ರೆಟನ್ನು ಆದಷ್ಟು ಓಪನ್ ಮಾಡಲಿಕ್ಕೆ ಹೋಗಲ್ಲ, ಅವರು ಒಳ ಒಳಗೆ ಇರ್ತಾರೆ. ಆಮೇಲೆ ಅವರು ಒಂದಿಷ್ಟು ಏನಂದರೆ ಸಮಾಧಾನವಾಗಿರ್ತಾರೆ. ಕೆಲವೊಮ್ಮೆ ಕೋಪ ಬಂದರೆ ಅವರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಿಮ್ಮದೇ ಹೆಂಗಂದರೆ ನೀವು ಸೀಕ್ರೆಟನ್ನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಮತ್ತು ನಿಮ್ಮ ಕೋಪನೂ ಅದೇ ರೀತಿ ಇರುತ್ತೆ.
ಬಂತು ಅಂದರೆ ಕಡಿಮೆ ಮಾಡೋದು ಕಷ್ಟ. ಅವ್ರದ್ದು ಅದೇ ರೀತಿ ಇರುತ್ತೆ. ಹಾಗಾಗಿ ಇಬ್ಬರೂ ಸ್ವಲ್ಪ ಶಾಂತ ರೀತಿಯಿಂದ ಹೋದರೆ ಇಲ್ಲೇನು ಎಡವಟ್ಟಾಗೋದಿಲ್ಲ. ಸೀಕ್ರೆಟು ಅಷ್ಟೇ, ನಿಮ್ಮ ಸೀಕ್ರೆಟ್ ನಿಮ್ಮದು, ಅವ್ರ ಸೀಕ್ರೆಟ್ ಅವ್ರದ್ದು, ಇಲ್ಲಿ ರಿವೀಲ್ ಆಗೋ ಅವಕಾಶನೇ ಇಲ್ಲ. ಹಾಗಾಗಿ ಈ ತುಲಾ ರಾಶಿ ಮತ್ತು ಮಿಥುನ ರಾಶಿ ಕಾಂಬಿನೇಷನ್ ಚೆನ್ನಾಗಿ ಕೂಡಿ ಬರುತ್ತೆ. ಅಂದರೆ ಯಾರೆಲ್ಲ ತುಲಾ ರಾಶಿಯಲ್ಲಿ ಹುಡುಕ್ತಾ ಇದ್ದೀರೋ ಉತ್ತಮ ಅಂತಲೇ ಹೇಳ್ಬೋದು. ಅಂದರೆ ಮಿಥುನ ರಾಶಿಯವರಿಗೆ ತುಲಾ ರಾಶಿ ಚೆನ್ನಾಗಿ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ನೀವು ಮದುವೆ ಯಾರಿಗೆ ನೋಡಬೇಕಾದ್ರೆ ತುಲಾ ರಾಶಿ ಇದ್ದರೆ ಕಣ್ಣು ಮುಚ್ಚಿ ಮದುವೆ ಆಗ್ಬೋದು. ಅಂದರೆ ಪಾದ ಅದು ನೋಡ್ಕೊಳ್ಳಿ ಸ್ವಲ್ಪ, ಏನಾದರೂ ದೋಷ ಅದು ಇತ್ತಂದರೆ ಜಾತಕದಲ್ಲಿ ಅದನ್ನು ಪರಿಹಾರ ಮಾಡಿಕೊಂಡ್ರೆ ಮುಂದುವರಿಬೋದು, ಏನು ತೊಂದರೆ ಇಲ್ಲ. ಹೆಣ್ಣಿರಲಿ ಗಂಡಿರಲಿ, ಸೊ ಅನುಕೂಲ ಆಗುತ್ತೆ. ಇಲ್ಲೂ ಮಿಥುನ ರಾಶಿಯವರು ಹೆಣ್ಣಿರಲಿ ಗಂಡಿರಲಿ ಏನೂ ತೊಂದರೆ ಇಲ್ಲ. ಸೊ ಈ ತುಲಾ ರಾಶಿಯವರಲ್ಲಿ ಒಂದು ಏನಂತ ಹೇಳಿದರೆ ಸ್ವಲ್ಪ ನಿಮ್ಮ ಒಂದು ಕೋಪತಾಪಗಳನ್ನು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ ಅಷ್ಟೆ. ಯಾಕೆಂದರೆ ಅವರಿಗೂ ಅಂತಂದರೆ ಅವರೂ ಅದೇ ರೀತಿಯಲ್ಲಿರ್ತಾರೆ, ನೀವು ಅದೇ ರೀತಿ. ಬಟ್ ಏನಂದರೆ ಇಬ್ಬರು ಸಮಾಧಾನ ರೀತಿ ಇದ್ದರೆ ಸಮಾಧಾನ ಆಗಿ ಇರ್ಬೋದು ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಅಂತ ಹೇಳೋದಾದರೆ ಕುಂಭರಾಶಿ. ಕುಂಭರಾಶಿಯವ್ರಿಗೂ ಚೆನ್ನಾಗಿ ಆಗಿ ಬರುತ್ತೆ ನಿಮಗೆ. ಅಂದರೆ ಕುಂಭರಾಶಿಯಲ್ಲಿ ಪ್ರಿಯಾರಿಟಿ ವೈಸ್ ಹೋಗೋದಾದರೆ ತುಲಾ ರಾಶಿ ಫಸ್ಟು, ಎರಡನೇ ಪ್ರಿಯಾರಿಟಿ ಅಂದರೆ ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ಹೇಗಿರುತ್ತಂದರೆ ದೇವರಲ್ಲಿ ಹುಂಡೆಯಲ್ಲಿ ಕಾಸು ಹಾಕಿದಂಗೆ. ಅಂದರೆ ಮಿಥುನ ರಾಶಿಯವರು ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಅವ್ರು ನೀವು ಮದುವೆ ಮಾಡ್ಕೊಂಡ್ರೆ ಅವ್ರ ಕಂಟ್ರೋಲಲ್ಲಿ ನೀವು ಇರ್ತೀರ. ಅಂದರೆ ಕುಂಭರಾಶಿಯವರ ಕಂಟ್ರೋಲಲ್ಲಿ ಮಿಥುನ ರಾಶಿಯವರು ಇರ್ತಾರೆ. ಹೀಗಾಗಿ ಸ್ವಲ್ಪ ಸಂಪಾದನೆ ಚೆನ್ನಾಗಿರುತ್ತೆ. ಕುಂಭ ಅಂದರೆ ಏನು? ಚೆನ್ನಾಗಿ ತುಂಬಿರುವಂಥದ್ದು. ಅಂದರೆ ಆ ಮನೆ ಯಾವಾಗಲೂ ಐಶ್ವರ್ಯದಿಂದ ತುಂಬಿರುತ್ತೆ. ಯಾವ ರಾಶಿ ಇದ್ದರೆ ಕುಂಭರಾಶಿ ಇದ್ದರೆ. ಕುಂಭ ಅಂದರೆ ಈಗ ಹೇಗೆ ಒಬ್ಬ ಸ್ವಾಮೀಜಿ, ಒಬ್ಬ ವಿದ್ವಾಂಸರ ನೀವು ಎಲ್ಕೊಂಡು ಕುಂಭ ಸ್ವಾಗತ ಅಂತೀವಿ. ಕುಂಭ ಸ್ವಾಗತ ಅಂದರೆ ಯಥೇಚ್ಛವಾಗಿ ಅದರೊಳಗಡೆ ವಜ್ರ ವೈಡೂರ್ಯ ಆಗಿರ್ಬೋದು, ಗಂಗಾ ಜಲ ಆಗಿರ್ಬೋದು, ಮತ್ತೊಂದು ಮಗದೊಂದು. ಬಟ್ಟಿನಲ್ಲಿ ಆ ಕುಂಭ ಸ್ವಾಗತ ಅಂದರೆ ಒಂಥರ ವೈಭವಪೂರಿತ ಸ್ವಾಗತ ಅಂತಲೇ ಅರ್ಥ. ಆ ರೀತಿಯಲ್ಲಿ ನಿಮ್ಮ ಲೈಫು ಟರ್ನಿಂಗ್ ಪಾಯಿಂಟ್ ಕೊಡುವಂಥದ್ದೇ ಈ ಕುಂಭರಾಶಿಯವರು. ಅಂದರೆ ಮಿಥುನ ರಾಶಿಯವರು ಕುಂಭರಾಶಿ ಹೆಣ್ಣಾಗಿರಲಿ ಗಂಡ ಆಗಿರಲಿ ಅವರು, ಅಥವಾ ಮಿಥುನ ರಾಶಿಯವರು ಹೆಣ್ಣಾಗಿರಲಿ ಗಂಡ ಆಗಿರಲಿ, ಸೊ ನಿಮ್ಮಲ್ಲಿ ಇಬ್ಬರ ಕಾಂಬಿನೇಷನ್ ತುಂಬ ವರ್ಕೌಟ್ ಆಗುತ್ತೆ. ಅಂದರೆ ನೀವು ದುಡಿತಾ ಇದ್ರು ಅವರು ದುಡಿತಾ ಇದ್ದರೆ ಅವರು ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ, ಹಾಗೂ ನಿಮಗೆ ಒಂದು ಕಡಿವಾಣ ಹಾಕ್ತಾರೆ. ನೀವು ಯಾಕಂದರೆ ನೀರಿನಂತೆ ಖರ್ಚು ಮಾಡಿಬಿಡ್ತೀರ. ಮಿಥುನ ರಾಶಿಯವರು ದುಡ್ಡು ಇತ್ತು ಅಂದರೆ ಯಥೇಚ್ಛವಾಗಿ ಖರ್ಚು ಮಾಡಿಬಿಡ್ತೀರ. ಬಟ್ ಕುಂಭರಾಶಿಯವರು ಕಂಟ್ರೋಲ್ ಮಾಡ್ತಾರೆ. ಸೊ ಹಾಗಾಗಿ ಈ ಕಾಂಬಿನೇಷನ್ ಚೆನ್ನಾಗಿದೆ, ಮಿಥುನ ರಾಶಿ ಪ್ಲಸ್ ಕುಂಭರಾಶಿ ಇದು ಚೆನ್ನಾಗಿದೆ. ಇನ್ನು ಮೂರನೇ ರಾಶಿಗೆ ಬರೋದಾದರೆ ಮೇಷರಾಶಿ. ಮೇಷರಾಶಿಯವ್ರದ್ದು ಒಂದು ಥರ್ಡ್ ಪ್ಲೇಸಲ್ಲಿ ಇದೆ. ಅಂದರೆ ಇಲ್ಲಿ ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಇವರಲ್ಲಿ ಒಂದು ಸ್ವಲ್ಪ ವಾದ ವಿವಾದಗಳಿರುತ್ತೆ, ನೀನು ನಾನು. ಯಾಕಂದರೆ ಮೇಷರಾಶಿಯವರು ಸ್ವಲ್ಪ ಕೋಪ ಜಾಸ್ತಿ, ಇವ್ರದ್ದು ಒಂದಿಷ್ಟು ಕೋಪ, ನೀನಂದ್ರೆ ನಿಮ್ಮಪ್ಪ ಅನ್ನೋ ರೀತಿಯಲ್ಲಿ ರೇಂಜಲ್ಲಿ ಇರ್ತಾರೆ. ಸೊ ಸ್ವಲ್ಪ ಸ್ಟಾರ್ಟಿಂಗ್ ಒಂದು 2-3 ವರ್ಷ ಬಿಸಿ ಬಿಸಿ ಚರ್ಚೆಯಲ್ಲಿರುತ್ತೆ ತುಂಬ. ಈಗ ಏನಂತೀರ, ಇವರು ಅದು ಇದು ಮಾತು ಬಿಡೋದು ಹಾಗೆ ಹೀಗೆ ನಡೀತಾನೆ ಇರುತ್ತೆ ಈ ಮೇಷರಾಶಿಯವ್ರನ್ನ ಇವರು ಮದುವೆ ಮಾಡಿಕೊಂಡ್ರೆ. ಬಟ್ ಒಂದು 3-4 ವರ್ಷ ಆದ ನಂತರ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಅವಾಗ ಅಯ್ಯೋ ನಾನು ಆಗ ಮಾತಾಡಬೇಕಾಗಿತ್ತು, ಈಗ ಮಾತಾಡಬಾರ್ದಾಗಿತ್ತು, ಅಥವಾ ಹೀಗೆ ಹಾಗೆ ಅಂದರೆ ಅವರ ತಪ್ಪು ಅವರು ತಿದ್ಕೊಳ್ತಾರೆ. ಇದರಲ್ಲಿ ಗಂಡಾಗಿರಲಿ ಹೆಣ್ಣಾಗಿರಲಿ ಅವರವರೇ ತಿದ್ಕೊಂಡು ಮತ್ತು ಅವರವರೇ ಬಾಂಡಿಂಗ್ ಮಾಡ್ಕೊಳ್ತಾರೆ. ಸೊ ಮತ್ತೆ ಒಂದು 2 ವರ್ಷ ಚೆನ್ನಾಗಿರುತ್ತೆ, ಮತ್ತೆ ಏನೋ ಒಂದಿಷ್ಟು ಎಡವಟ್ಟಾಗುತ್ತೆ, ಮತ್ತು ತದನಂತರ ಬಾಂಡಿಂಗಾಗಿ ಒಂದು ಲಾಂಗ್ ಲೈಫಿಗೆ ಹೋಗುತ್ತೆ. ಅಂದರೆ ಇವ್ರದ್ದು ಹೆಚ್ಚು ಕಡಿಮೆ ಒಂದು 5 ವರ್ಷದ ನಂತರ ಸ್ಟ್ಯಾಂಡ್ ಆಗ್ತಾರೆ, ಮಕ್ಕಳಾಗಿ ಒಂದಿಷ್ಟು ಇದಾದಮೇಲೆ ಸ್ಟ್ಯಾಂಡ್ ಆಗುವಂಥದ್ದಾಗುತ್ತೆ. ಅಂದರೆ ಮೇಷರಾಶಿಯವ್ರದ್ದು ಬಾಂಡಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಇರುತ್ತೆ, ತದನಂತರ ಒಂದು 5 ವರ್ಷ ಆದ ನಂತರ ಒಂದು ಹಂತಕ್ಕೆ ಚೆನ್ನಾಗಿ ಬರುತ್ತೆ. ಒಂದು 8 ವರ್ಷ ಆದ ನಂತರ ಅದು ಒಂಥರ ಸ್ಮೂತಲ್ಲಿ ಹೋಗುತ್ತೆ. ಎಷ್ಟು ಅನ್ಯೋನ್ಯತೆ ಇದ್ದವ್ರು ನೋಡಿ ಅವ್ರ ಗಂಡ ಹೆಂಡತಿ ಎಲ್ಲಿ ಯಾವತ್ತಿಗೂ ಜಗಳಾಡೋದಿಲ್ಲ, ಹಾಗೆ ಹೀಗೆ ಬರುತ್ತೆ. ಅದೇ ಸ್ಟಾರ್ಟಿಂಗಲ್ಲಿ ಏನು ಜಗಳಾಡ್ತಾರಪ್ಪ ಅವರಿಬ್ಬರು ಅಂತೆ. ಅಂದರೆ ಈ ಮಿಥುನ ರಾಶಿಯವರು ಮೇಷರಾಶಿಯವ್ರನ್ನ ಮಾಡಿಕೊಂಡ್ರೆ ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಸ್ಟಾರ್ಟಿಂಗ್ ಒಂದು 2 ಇಯರ್ಸ್ ಚೆನ್ನಾಗಿದ್ರೂ 3ನೇ ವರ್ಷಕ್ಕೆ ಸ್ವಲ್ಪ ಏನೇನೋ ಎಡ್ವ ತತ್ವ ಹಾಗೆ ಹೀಗೆ ನಡೀತಾ ಇರುತ್ತೆ. ಅಂದರೆ ಇವ್ರದ್ದು ಬಾಂಡಿಂಗ್ ಚೆನ್ನಾಗಿ ಅಂತ ಕೂಡೋದೇ 5ರಿಂದ ಮೇಲೆ. ಸೊ ಆವಾಗ ಚೆನ್ನಾಗಿರುತ್ತೆ. ಮುಂದೆ ಲೈಫು ಇವರು ಲೀಡ್ ಚೆನ್ನಾಗಿ ಆಗುವಂಥದ್ದಾಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬರುವಂಥದ್ದಾಗುತ್ತೆ, ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ತದನಂತರ ನೋಡೋದಾದರೆ ಸಿಂಹರಾಶಿ. ಈ ಸಿಂಹರಾಶಿಯವರಿಗೂ ಈ ಒಂದು ರಾಶಿ ಅನುಕೂಲ ಆಗುತ್ತೆ. ಯಾಕೆಂದರೆ ಇವರು ಕೋಪಿಷ್ಟ್ರು, ಇವರು ಸಿಂಹರಾಶಿಯವರು. ಬಟ್ ಇಲ್ಲಿ ಮಿಥುನ ರಾಶಿ ಇದೆ. ಮಿಥುನ ರಾಶಿಯವರು ಏನು ಮಾಡ್ತಾರೆ, ಮಾತಿನಿಂದ ಅವ್ರನ್ನ ಕಂಟ್ರೋಲ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಇವ್ರ ಕೋಪನ್ನ ಇವರು ಎಂಟರ್ಟೈನ್ಮೆಂಟು, ಯಾರು ಮಿಥುನ ರಾಶಿ. ಈ ಮಿಥುನ ರಾಶಿ ಅವ್ರನ್ನ ಹೇಗಾದರೂ ಮಾಡಿ ಏನೋ ಸಮಾಧಾನ ಮಾಡಿ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಅವರು ಕಿಂಗು. ಕೆಲವೊಮ್ಮೆ ಸಿಂಹ ಗರ್ಜನೆ ಮಾಡಿದರೆ ಇವರು ಇಲಿ ಬಲೆಯಲ್ಲಿ ಸೇರ್ಕೊಂಡು ಬಿಡ್ತಾರೆ ಮಿಥುನ ರಾಶಿಯವರು. ಹಾಗಾಗಿ ಒಂದು ಸ್ವಲ್ಪ ಕಾಂಬಿನೇಷನ್ನು ಆ ಕಡೆ ಈ ಕಡೆ ಇದ್ರೂ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಒಂಥರ ಅಷ್ಟೇನು ತೆಗೆದುಹಾಕುವಂಥ ಕಾಂಬಿನೇಷನ್ ಅಲ್ಲ ಮಿಥುನ ಸಿಂಹ, ಚೆನ್ನಾಗೇ ಇರುತ್ತೆ. ಬಟ್ ಏನಂದರೆ ಕೋಪ ಬಂದರೆ ಸ್ವಲ್ಪ ತಾಳ್ಮೆ ಕಳ್ಕೊಂಡ್ಬಿಡ್ತೀರ ಇಬ್ಬರು ಅಷ್ಟೇ. ಕೆಲವೊಮ್ಮೆ ಇದು ಅತಿರೇಕಕ್ಕೆ ಹೋದರೆ ತುಂಬ ಡೇಂಜರ್ ಆಗಿಬಿಡುತ್ತೆ. ಕೈ ಕೈ ಮಿಲಾಯಿಸುವಂಥಕ್ಕೂ ಹೋಗ್ಬೋದು. ಯಾಕಂದರೆ ಇಬ್ಬರು ಕೋಪಿಷ್ಟ್ರು, ಇವ್ರದ್ದು ರೆಗ್ಯುಲರ್ ಕೋಪಿಷ್ಟ್ರು, ಇವ್ರದ್ದು ವೀಕ್ಲಿ ಮಂತ್ ಎಂಡ್ ಅಂತೀವಲ್ಲ ಹಾಗೆ ಮಿಥುನ ರಾಶಿಯವರು. ಅಂದರೆ ಅವಾಗವಾಗ ಬರ್ತಾ ಇರುತ್ತೆ, ಡೈಲಿ ಬರಲ್ಲ ಇವರಿಗೆ. Weekend, month end, year end ಆ ರೇಂಜಲ್ಲಿ ಇರುತ್ತೆ. ಅಂದರೆ ಇವರು ವೀಕೆಂಡ್ ಅಂದರೆ ಆ ಇಡೀ ವಾರದ್ದು ಒಂದಿನನೇ ತೊಗೊಂಡ್ಬಿಡ್ತಾರೆ, ಮಂತ್ ಎಂಡ್ ಅಂದರೆ ಆ ಇಡೀ ಮಂತದ್ದು ಒಂದಿನ ತೊಗೊಂಡ್ಬಿಡ್ತಾರೆ, ಇಯರ್ ಎಂಡ್ ಅಂದರೆ ಆ ವರ್ಷದ್ದೆಲ್ಲ ಒಂದಿನ ತೊಳೆದು ಹಾಕ್ಬಿಡ್ತಾರೆ. ಬಟ್ ಇವ್ರದ್ದು ಹಂಗಲ್ಲ, ಸಿಂಹರಾಶಿ ಡೈಲಿ ಇರುತ್ತೆ ಅಪ್ಡೇಟ್ ವರ್ಷನ್ ಇವ್ರದ್ದು ಕೋಪ.
ಬಟ್ ಕಾಂಬಿನೇಷನ್ ಅಂತ ನೋಡೋದಾದರೆ ಸ್ವಲ್ಪ ಬೆಟ್ರ್ ಇರುತ್ತೆ ಇವರಿಬ್ಬರದ್ದು. ಏನೋ ಒಬ್ರಿಗೊಬ್ರು ಕಂಟ್ರೋಲ್ ಮಾಡಿಕೊಂಡು ಜೀವನ ಮಾಡೋವಂಥದ್ದಾಗ್ತದೆ, ಹೆಣ್ಣಿರಲಿ ಗಂಡಿರಲಿ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದು ಏನಾದರೂ ಇವ್ರಿಗೆ ಅಡ್ಜಸ್ಟ್ ಆಗುವಂಥದ್ದು ಅಂತ ಹೇಳಿದ್ರೆ ಧನುಷ್ ರಾಶಿ. ಧನುಷ್ ರಾಶಿಯವ್ರದ್ದು ಸ್ವಲ್ಪ ಇವರಿಗೆ ಎಲ್ಲೋ ಬೆಟರ್ ಅಂತೀವಿ. ಇದೇನಂತೀರ, ಕಣ್ಣು ಕಾಣಿಸ್ತಾ ಇದ್ದಾಗೂ ಮಸಕ್ ಮಸಕ್ ಕಣ್ಣು ಅಂತಾರಲ್ಲ, ಕುಡ್ಡಗಣ್ಣಲ್ಲಿ ಮೆಳ್ಳಗಣ್ಣು ಶ್ರೇಷ್ಠ ಅಂತ. ಅಂದರೆ ಅವ್ನು ಮೊದಲೇ ಕುಡ್ಡಿದ್ದ ಇರ್ತಾನೆ, ಅಂದರೆ ಕಣ್ಣು ಕಾಣಿಸೋದಿಲ್ಲ. ಅಂಥದ್ರಲ್ಲಿ ಎಲ್ಲೋ ಮೆಳ್ಳಗಣ್ಣು ಅಂತೀವಿ, ಅಂದರೆ ಎಲ್ಲೋ ಮಸಕ್ ಮಸಕ್ ಕಾಣಿಸುವಂಥದ್ದು. ಆ ರೀತಿಯಲ್ಲಿ ಈ ಧನುಷ್ ರಾಶಿ. ಅಂದರೆ ಧನುಷ್ ರಾಶಿಯವ್ರದ್ದು ಒಂದು ರೀತಿ 50-50 ಅಂದ್ಕೊಳ್ಳಿ. ಈ ಕಡೆ ಏನೇ ಲಾಭನೂ ಇಲ್ಲ ನಷ್ಟನೂ ಇಲ್ಲ. ಇವನ್ ಮಾಡಿಕೊಂಡ್ರೆ, ಅಂದರೆ ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಅದು ರಿಜೆಕ್ಟ್ ಅಂತಲ್ಲ, ಬಟ್ ಏನಂದರೆ ಅಷ್ಟು ಲಾಭ ಸಿಗಲ್ಲ. ಇರೋ ಲೈಫು ಲೀಡ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೆ. ನಿಮಗೆ ಈ ಕಡೆ ಏನೋ ಲಾಟ್ರಿ ಹೊಡೆದಂಗೆ ಅಥವಾ ಏನೋ ಆಸ್ತಿ ಬರೋ ಹಂಗೆ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಇವರೇ ಹಾಗೆ ಹೇಗೆ ಅಂತೆಲ್ಲ. ಬಟ್ ಧನುಷ್ ರಾಶಿ ಸ್ವಲ್ಪ ಎಲ್ಲ ಆಪ್ಷನ್ ಮಾಡ್ಕೋಬಹುದು ಅಂತ ಹೇಳ್ಬೋದು. ಇನ್ನು ಮಾಡಿಕೊಳ್ಳೇಬಾರ್ದು ನೀವು ಈ ರಾಶಿಯವ್ರನ್ನ. ಅಂದರೆ ಸ್ವಲ್ಪ ಎಡವಟ್ಟಾಗುವಂಥದ್ದೇ ಜಾಸ್ತಿ ಇರುತ್ತೆ. ಆ ಎಡವಟ್ಟಲ್ಲಿ ಏನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಯಾವ ರಾಶಿ ಅಂತ ನೋಡೋದಾದರೆ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವ್ರಿಗೂ ನಿಮಗೂ ಆಗೋದೇ ಇಲ್ಲ, ಎಣ್ಣೆ ಸೀಗೆಕಾಯಿ, ನಿತ್ಯ ಜಗಳ, ಪ್ರತಿ ಹಂತ ಪ್ರತಿ ವಿಷಯಕ್ಕೂ ನೀವು ಜಗಳ ಆಡ್ತಾ ಇರ್ತೀರ, ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಬರೋದೇ ಇಲ್ಲ. ಪ್ರತಿದಿನ ಎತ್ತಿ ಕಟ್ಟುವಂಥದ್ದಾಗತ್ತೆ, ಅಥವಾ ನೀನಾ ನಾನಾ ಅನ್ನೋ ಹಂತಕ್ಕೆ ಹೋಗುತ್ತೆ. ಒಂದು ರೀತಿಯಲ್ಲಿ ಈ ಕಡೆ ಆ ಕಡೆ ಹೀಗೆ ನಡೀತಾನೆ ಇರುತ್ತೆ. ಯಾರು ಏನು ಸಮಾಧಾನ ಮಾಡಿದರೂ ನೀವು ಸಮಾಧಾನ ಆಗಲ್ಲ. ಸೊ ಹಾಗಾಗಿ ಇದು ಸ್ವಲ್ಪ ಈ ಕರ್ಕಾಟಕ ರಾಶಿಯವರು ಡೈವರ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಅಂದರೆ ಮಿಥುನ ರಾಶಿಯವರು ಕರ್ಕಾಟಕ ರಾಶಿಯವರು ಯಾರು ಮದುವೆ ಮಾಡಿಕೊಂಡ್ರೆ ಈ ಸವಾಸನೆ ಸಾಕಂತ ಡೈವರ್ಸ್ ಕೊಟ್ಬಿಡ್ತೀರ. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಮಿಥುನ ರಾಶಿಯವರು ಹೆಣ್ಣಾಗಿರಲಿ ಗಂಡಾಗಿರಲಿ, ಕರ್ಕಾಟಕ ರಾಶಿಯವರಿಗೆ ಅಷ್ಟು ಆಗಿ ಬರುವುದಿಲ್ಲ. ಇನ್ನು ಎರಡನೇ ರಾಶಿ ಅಂತ ಹೇಳೋದಾದರೆ ಮಕರ ರಾಶಿ. ಮಕರ ರಾಶಿಯವರಿಗೂ ಅಷ್ಟೇ, ಇವರಿಗೂ ಮಿಥುನ ರಾಶಿಯವರಿಗೂ ಆಗೋದೇ ಇಲ್ಲ. ಒಂಥರ ಇವರಿಗೆ ಕಾಂಬಿನೇಷನ್ನು ವರ್ಕೌಟ್ ಆಗಲ್ಲ. ಇವ್ರ ಟೇಸ್ಟೇ ಬೇರೆ, ಅವ್ರ ಟೇಸ್ಟೇ ಬೇರೆ. ಆದರೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗೋಣ ಅಂತ ಪ್ರಯತ್ನ ಪಟ್ಟರು ವರ್ಕೌಟ್ ಆಗಲ್ಲ. ಸೊ ಈ ಎರಡು ರಾಶಿಗಳು ಮಾತ್ರ ನೀವು ತುಂಬ ಕೇರ್ಫುಲ್ಲಾಗಿ ಇರಬೇಕು, ಕರ್ಕಾಟಕ ರಾಶಿ ಮತ್ತು ಮಕರ ರಾಶಿ. ಇವ್ರ ಕಾಂಬಿನೇಷನಲ್ಲಿ ನಿಮಗೆ ಸ್ವಲ್ಪ ಎಲ್ಲೋ ಎಡವಟ್ಟು ಮಾಡ್ಕೊಳ್ಳುವಂಥದ್ದಾಗ್ಬೋದು, ಅಥವಾ ಈ ಅವರಿಂತ್ರ ನಿಮಗೆ ತೊಂದರೆಗಳು ಸಿಕ್ಕಾಕೊಳ್ಬೋದು, ಅಥವಾ ಅವರಿಂತ್ರ ನಿಮಗೆ ಕೆಲವೊಮ್ಮೆ ಸಾಲಗಳ ರೀತಿಯಲ್ಲಿ ಕಾಡ್ಬೋದು, ಅಥವಾ ಅವರಿಂತ್ರ ನಿಮಗೆ ಕೆಲವೊಂದು ಅನಾರೋಗ್ಯದ ಸಮಸ್ಯೆಗಳು ಕಾಣ್ಬೋದು, ಅಥವಾ ಅವರಿಂತ್ರ ನಿಮಗೆ ಕೆಲವೊಂದಿಷ್ಟು ಭಾರವಾದ ಸಮಸ್ಯೆಗಳು ಬರ್ಬೋದು ಅಷ್ಟೇ. ಸೊ ಇವಿಷ್ಟು ನಿಮಗೆ ಈ ಎರಡು ರಾಶಿಯಿಂದ ಸಿಗುತ್ತೆ. ಆ ಐದು ರಾಶಿಗಳು ನಿಮಗೆ ಯೋಗ ಕೊಡುವಂಥದ್ದಾಗುತ್ತೆ. ಇನ್ನು ಉಳಿದ ರಾಶಿಗಳೇನೇ ಇರುತ್ತಲ್ಲ ಅದು ನಿಮ್ಮ ಜಾತಕ ನೋಡಬೇಕು. ಜಾತಕದಲ್ಲಿ ಎಷ್ಟು ಹೊಂದಾಣಿಕೆ ಕೂಡಿ ಬರುವಂಥದ್ದಾಗತ್ತೆ, ಅಂಕಗಳು ಎಷ್ಟು ಸಿಗುತ್ತೆ. ಆದರೆ ಈ ಕರ್ಕಾಟಕ ಮತ್ತು ಮಕರ ರಾಶಿ ಇವರನ್ನು ಆದಷ್ಟು ನೋಡ್ಕೊಳ್ಳಿ. ನಿಮ್ಮ ಒಂದು ಜಾತಕಕ್ಕೆ ಹೊಂದಾಣಿಕೆ ಆಗ್ತಾಯಿದ್ರೆ ಮಾಡ್ಕೊಳ್ಳಿ, ಬೇಡ ಅಂತ ನಾನು ಹೇಳಲ್ಲ. ಬಟ್ ನಮ್ಮ ಪ್ರಕಾರ ಸ್ವಲ್ಪ ಕಷ್ಟ ಇದೆ, ನಿಮ್ಮಿಬ್ಬರಲ್ಲಿ ಕಾಂಬಿನೇಷನ್ ಅಂಡರ್ಸ್ಟ್ಯಾಂಡಿಂಗ್ ಬರೋದಿಲ್ಲ. ಇನ್ನು ಉಳಿದಂಥ ರಾಶಿಗಳು ನಿಮ್ಮ ಜಾತಕದ ಅನುಗುಣವಾಗಿ ನೋಡ್ಕೊಳ್ಳಿ. ನಾವು ಹೇಳಿರ್ತಕ್ಕಂಥ 5 ರಾಶಿಗಳು ಒಳ್ಳೆ ಪಾಸಿಟಿವ್ ಶಕ್ತಿ ಬರುವಂಥದ್ದಾಗತ್ತೆ. ಅದರಲ್ಲೂ ಕೊನೆಯದು ಹೇಳಿದ್ದೀವಲ್ಲ ಅದನ್ನು ಈ ಕಡೆ 50-50 ಅನ್ನೋ ರೇಂಜಲ್ಲಿರುತ್ತೆ. ಸೊ ಈ ಕಡೆ ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಿಷಯಕ್ಕೆ ಉತ್ತಮ ಒಂದಿಷ್ಟು ಏನಂತೀರ ಫಲಿತಾಂಶಕ್ಕಾಗಿ ನೀವು ಮಾಡುವಂತಹ ಪೂಜೆಗಳು ಯಾವುದು? ಬೇಗ ಮದುವೆ ಆಗುವಂಥದ್ದಾಗ್ಬೋದು, ಅಥವಾ ಮದುವೆ ಆದ ನಂತರ ಸುಖಕರವಾಗಿ ಜೀವನ ಮಾಡುವಂಥದ್ದಾಗ್ಬೋದು, ಅಥವಾ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಈ ಪೂಜೆಯಿಂದ ಮಾಡಿದರೆ ಪರಿಹಾರ ಸಿಗುತ್ತೆ ಅಂತ ಹೇಳೋದಾದರೆ, ನೀವು ನಿತ್ಯ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಆ ಗಣೇಶ ದೇವಸ್ಥಾನದಲ್ಲಿ ಈ ಪಂಚರತ್ನ, ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠನೆ ಮಾಡಿ. ಗಣೇಶ ದೇವಸ್ಥಾನ ಹತ್ರ ಕೂತ್ಕೊಳ್ಳಿ, ಒಂದು 10 ನಿಮಿಷ ಫಸ್ಟು ಕೂತ್ಕೊಳ್ಳಿ, ಗಣೇಶನನ್ನೇ ಅಬ್ಸರ್ವ್ ಮಾಡ್ತಾ ಇರಿ. ಆದ ನಂತರ ಗಣೇಶ ಪಂಚರತ್ನ ಸ್ತೋತ್ರ ಓದಿ, ಓದಿದ ನಂತರ ಒಂದು 9 ಪ್ರದಕ್ಷಿಣೆ ಹಾಕಿ. ಸೊ ಆವಾಗ ಮನಸ್ಸು ತುಂಬ ಹಗುರ ಆಗುತ್ತೆ. ನಿಮ್ಮದೆಷ್ಟೇ ಜಂಜಾಟದ ಸಮಸ್ಯೆ ಇರಲಿ ಮದುವೆ ಬಗ್ಗೆ, ಅದು ಡೌನ್ ಆಗುತ್ತೆ, ಪಾಸಿಟಿವ್ ಶಕ್ತಿ ಕೊಡುತ್ತೆ. ಮತ್ತು ನಿಮಗೆ ದಾಂಪತ್ಯದಲ್ಲಿ ವಿರಸ ಬರದೇ ಇರುವಂಗೆ ಕಾಪಾಡುತ್ತೆ. ಮನೆಯಲ್ಲಿ ಯಾವಾಗಲೂ ಆನಂದವಾಗಿರುವಂತೆ ಆ ಗಣೇಶನ ಆಶೀರ್ವಾದ ನಿಮಗೆ ಸಿಗುತ್ತೆ. ಗಣೇಶ ಪಂಚರತ್ನ ಸ್ತೋತ್ರ ಮಾತ್ರ ಮರಿಬೇಡಿ. ಸೊ ಈ ಒಂದು ಗಣೇಶ ಪಂಚರತ್ನ ಸ್ತೋತ್ರ ತುಂಬ ಪವರ್ಫುಲ್ ದಾಂಪತ್ಯ ಜೀವನಕ್ಕಂತಲೂ ಹೇಳ್ಬೋದು ಮಿಥುನ ರಾಶಿಯವರಿಗೆ. ಹಾಗಾಗಿ ಮಿಥುನ ರಾಶಿಯವರು ಈ ಗಣೇಶ ಪಂಚರತ್ನ ಸ್ತೋತ್ರವನ್ನು ನಿತ್ಯ ಪಠಣೆ ಮಾಡಿ. ನಿತ್ಯ ನೀವು ಎಲ್ಲಿ ಯಾರಿಗಾದರೂ ತೊಂದರೆ ಇತ್ತು, ಮದುವೆ ಆಗ್ತಾ ಇಲ್ಲ, ಅಥವಾ ನಾನು ಮದುವೆ ಮಾಡ್ಕೋಬೇಕು, ಅಥವಾ ನನಗೆ ಮದುವೆ ಆಗಿದೆ, ದಾಂಪತ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ, ಅಥವಾ ಏನೋ ನೆಮ್ಮದಿ ಇಲ್ಲ ಅನ್ನೋ ಒಂದು ಅಂಥವ್ರಾದರೆ ಈ ಒಂದು ಇದು ಮಾಡ್ಬೋದು. ಹಾಗೆ ಬುಧವಾರ ದಿನ ಗಣೇಶನಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಆ ಗಣೇಶನಿಗೆ. ಸೊ ಇದರಿಂದ ನಿಮ್ಮ ದಾಂಪತ್ಯದಲ್ಲಿರ್ತಕ್ಕಂಥ ವಿರಸ, ಮನಸ್ತಾಪ, ಜಗಳ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ಇನ್ನು ತದನಂತರ ನೀವು ಬ್ರಾಹ್ಮಣರ ದಂಪತಿಗೆ, ಅಂದರೆ ಹೊಸದಾಗಿ ಮದುವೆ ಆದವರಂತಲ್ಲ, ಈ ಒಂದು 10 ವರ್ಷ 20 ವರ್ಷ ಮದುವೆ ಆಗಿರುತ್ತೆ ಅವರಿಗೆ, ಅಂಥವರ ಒಂದು ಒಳ್ಳೆಯ ದಿನ ನೋಡಿ ಅವರಿಗೆ ವಸ್ತ್ರಗಳಾಗಿರ್ಬೋದು, ದವಸ ಧಾನ್ಯ ಆಗಿರ್ಬೋದು ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಅಂದರೆ ಅವರು ಲಕ್ಷ್ಮೀನಾರಾಯಣ ಅಥವಾ ಶಿವಪಾರ್ವತಿ ಅನ್ನೋ ಒಂದು ಇದರಲ್ಲಿ ಇರುತ್ತೆ. ಹಾಗಾಗಿ ಅವರ ಒಂದು ಆಶೀರ್ವಾದ ಸಿಕ್ತಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಹಾಗೂ ಶಿವಪಾರ್ವತಿಯವರ ಆಶೀರ್ವಾದ ಲಭಿಸಿದಂತೆ, ಅವರ ಒಂದು ಕೃಪಕಟಾಕ್ಷದಿಂದ ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೂತನ ವಸ್ತ್ರ ಅಂದರೆ 9x5 ಒಂದು ಪಂಚೆ, ಒಂದು ಸೀರೆ, ದವಸ ಧಾನ್ಯಗಳು, ಅಕ್ಕಿ, ಬೆಲ್ಲ, ಗೋಧಿ ಹಿಟ್ಟು, ಹುಣಸೆಹಣ್ಣು, ಬೇಳೆಗಳು, ಸೊಪ್ಪು, ತರಕಾರಿ, ಒಂದಿಷ್ಟು ಹಣ್ಣುಗಳು ಎಲ್ಲವೂ ಸೇರಿ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆ ಇದಿಷ್ಟು ಕೊಟ್ಟು ಆ ದಂಪತಿಗಳಿಗೆ, ನೀವು ಏನು ದಂಪತಿ ಇದ್ದೀರಾ ಮಿಥುನ ರಾಶಿಯವರು, ಅವರಿಗೆ ನೀವು ಸಮರ್ಪಿಸಿ ಆಶೀರ್ವಾದವನ್ನು ತೆಗೆದುಕೊಂಡ್ರೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನ ಈ ಮಿಥುನ ರಾಶಿಯವರು ಯಾವ ರಾಶಿಯವರನ್ನು ಮದುವೆ ಆದರೆ ಒಳ್ಳೆಯದಾಗತ್ತೆ ಎಂಬುದು. ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSV YouTube ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇದು ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ, ಅಥವಾ ಈ ಮದುವೆಯ ಒಂದಿಷ್ಟು ಯೋಗಕರವಾದ ರಾಶಿಗಳು ತಿಳಿಸಿದ್ದೀನಲ್ಲ ಅದು ನಿಮಗೆ ಕರೆಕ್ಟ್ ಅನಿಸಿದೆಯಾ, ಅದೆಲ್ಲವನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳುತ್ತಾ ನಿಮಗೆ ಪ್ರಾಮಿಸ್ ಮಾಡಿದ್ದೀನಿ ವಾರಕ್ಕೆ ಒಂದು ವಿಶೇಷ ನಿಮಗಾಗಿ ಕೊಡ್ತೀನಿ ಅಂಥೇಳಿ. ಅದೇ ರೀತಿಯಾಗಿ ಈ ದಿನದ ವಿಶೇಷ ಮದುವೆ. ಸೊ ಇದರ ಬಗ್ಗೆ ನಿಮ್ಮ ಒಂದು ಕಮೆಂಟ್ಸ್ಗಾಗಿ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭಯಾತ್, ಸರ್ವೇ ಜನಃ ಸುಖಿನೋ ಭವಂತು.